ನಮಸ್ಕಾರ. ಇವತ್ತು ನಾವು ಕರ್ನಾಟಕದ ಸಾಂಸ್ಕೃತಿಕ ಲೋಕದ ಒಬ್ಬ ಮೇರು ವ್ಯಕ್ತಿತ್ವ ಡಾಕ್ಟರ್ ರಾಜ್‌ಕುಮಾರ್ ಅವರ ಬಗ್ಗೆ ಮಾತಾಡೋಣ ಅಂತಿದ್ದೀವಿ. ಡಾಕ್ಟರ್ ರಾಜ್‌ಕುಮಾರ್ ಕರ್ನಾಟಕದ ವರನಟ ಅನ್ನೋ ಲೇಖನದ ಕೆಲವು ಭಾಗಗಳನ್ನ ಇಟ್ಕೊಂಡು ಅವರ ಜೀವನ, ಸಾಧನೆ ಮತ್ತೆ ಕನ್ನಡ ನಾಡಿನ ಮೇಲೆ ಅವರ ಪ್ರಭಾವ ಎಷ್ಟಿತ್ತು ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಅವರ ನಿಜವಾದ ಹೆಸರು ಸಿಂಗನಲ್ಲೂರು ಪುಟ್ಟಸ್ವಾಮಿ ಮುತ್ತುರಾಜ್ ಅಂತ. ಇದು ಬಹುಶಃ ಕೆಲವರಿಗೆ ಗೊತ್ತಿರ್ಲಿಕ್ಕಿಲ್ಲ ಅಲ್ಲ?
ಹೌದು ಹೌದು. ಆ ಹೆಸರು ಆಮೇಲೆ ಅವರು ಡಾಕ್ಟರ್ ರಾಜ್‌ಕುಮಾರ್ ಆಗಿ ಬದಲಾದ ಆ ಪಯಣ ಇದೆಯಲ್ಲ, ಅದು ನಿಜಕ್ಕೂ ಒಂದು ಇಂಟ್ರೆಸ್ಟಿಂಗ್ ವಿಷಯ. 1954ರಲ್ಲಿ ಬೇಡರ ಕಣ್ಣಪ್ಪ ಆ ಚಿತ್ರದಿಂದ ಅವರು ಚಿತ್ರರಂಗಕ್ಕೆ ಬಂದರು.
ಮೊದಲನೇ ಚಿತ್ರವೇ ಅಷ್ಟು ದೊಡ್ಡ ಯಶಸ್ಸು ಕಂಡಿದ್ದು ಹೇಗೆ ಅಂತ ಆಶ್ಚರ್ಯ ಆಗುತ್ತೆ.
ಹೌದು. ಬಹುಶಃ ಅಂದಿನ ಕಾಲಕ್ಕೆ ಆ ಕಥೆ ಮತ್ತೆ ಅವರ ಸಹಜವಾದ ನಟನೆ ಅದು ಜನರಿಗೆ ತುಂಬಾ ಇಷ್ಟ ಆಗಿರ್ಬೇಕು.
ಅದಂತೂ ನಿಜ. ಅದೇ ಅವರಿಗೆ ಒಂದು ಗಟ್ಟಿ ಅಡಿಪಾಯ ಹಾಕ್ಕೊಡ್ತು ಅಲ್ವಾ 5 ದಶಕಗಳ ವೃತ್ತಿಜೀವನಕ್ಕೆ?
ಖಂಡಿತ. 5 ದಶಕಗಳು ಅಂದ್ರೆ ಸುಮಾರು 200ಕ್ಕೂ ಹೆಚ್ಚು ಸಿನಿಮಾಗಳು.
200ಕ್ಕೂ ಹೆಚ್ಚು. ಅದ್ರಲ್ಲೂ ಎಷ್ಟು ವೆರೈಟಿ ನೋಡಿ! ಪೌರಾಣಿಕ ಅಂದ್ರೆ ಭಕ್ತ ಪ್ರಹ್ಲಾದ, ಐತಿಹಾಸಿಕ ಅಂದ್ರೆ ಮಯೂರ, ಸಾಮಾಜಿಕ ಅಂದ್ರೆ ಬಂಗಾರದ ಮನುಷ್ಯ.
ಅಷ್ಟೇ ಅಲ್ಲ, ಆಕ್ಷನ್ ಕೂಡ. ಆಪರೇಷನ್ ಡೈಮಂಡ್ ರಾಕೆಟ್ ತರಾದ ಚಿತ್ರಗಳು.
ಹೌದು ಹೌದು. ಎಲ್ಲಾ ತರಹದ ಪಾತ್ರಗಳನ್ನು ಅಷ್ಟು ಸಲೀಸಾಗಿ, ಅಷ್ಟು ಅದ್ಭುತವಾಗಿ ಮಾಡೋಕೆ ಹೇಗ್ ಸಾಧ್ಯವಾಯ್ತು? ಪ್ರತಿ ಪಾತ್ರದಲ್ಲೂ ಜನರನ್ನು ಮೆಚ್ಚಿಸೋದು ಅಂದ್ರೆ.
ಬಹುಶಃ ಅವರಲ್ಲಿದ್ದ ಆ ಪ್ರತಿಭೆ, ಪಾತ್ರಕ್ಕೆ ಅವರು ಮಾಡ್ಕೊಳ್ತಿದ್ದ ತಯಾರಿ, ಏನಂತಾರೆ, ಪಾತ್ರದ ಒಳಗೆ ಹೋಗ್ಬಿಡೋರು ಅವರು. ಅಷ್ಟೇ ಅಲ್ಲ, ಅವರು ಬರೀ ನಟನೆಯಲ್ಲೇ ನಿಲ್ಲಿಲ್ಲ.
ಗಾಯನ, ಅದನ್ನ ಮರೆಯೋಕೆ ಆಗಲ್ಲ.
ಖಂಡಿತ. ಅವರು ಒಬ್ಬ ತರಬೇತಿ ಪಡೆದ ಶಾಸ್ತ್ರೀಯ ಗಾಯಕರೂ ಕೂಡ ಹೌದು. ಅದು ಅವರ ವ್ಯಕ್ತಿತ್ವಕ್ಕೆ ಇನ್ನೊಂದು ಆಯಾಮ ಕೊಡ್ತು.
ಅದಕ್ಕೆ ಅತ್ಯುತ್ತಮ ಉದಾಹರಣೆ ಅಂದ್ರೆ ಜೀವನ ಚೈತ್ರದಲ್ಲಿ ಆ ನಾದಮಯ ಈ ಲೋಕವೆಲ್ಲ ಹಾಡು. ಅದಕ್ಕೋಸ್ಕರ ಅವರಿಗೆ ರಾಷ್ಟ್ರಪ್ರಶಸ್ತಿ ಕೂಡ ಬಂತು.
ಹೌದು. ಆ ಗಾಯನ ಅವರ ಅಭಿನಯಕ್ಕೆ ಹೇಗೆ ಪೂರಕವಾಗಿತ್ತು ಅಂತ ಯೋಚನೆ ಮಾಡಿದ್ರೆ ಎರಡೂ ಕಲೆಗಳ ಸಂಗಮ ಅದು.
ಹೌದು. ಗಾಯನ ಅವರ ಭಾವನೆಗಳನ್ನು ಇನ್ನಷ್ಟು ಸ್ಪಷ್ಟವಾಗಿ ತೋರ್ಸೋಕೆ ಸಹಾಯ ಮಾಡ್ತು ಅಂತನ್ಸುತ್ತೆ.
ನಿಜ. ಜೊತೆಗೆ ಅವರು ಅಷ್ಟೊಂದು ಯಶಸ್ಸಿನಲ್ಲಿದ್ದಾಗ್ಲೂ ಬೇರೆ ಭಾಷೆಗಳಿಂದ ಅವಕಾಶಗಳು ಬಂದ್ರೂ ಕನ್ನಡ ಬಿಟ್ಟು ಹೋಗ್ಲಿಲ್ಲ.
ಅದು ತುಂಬಾ ದೊಡ್ಡ ವಿಷಯ ಅಲ್ವಾ? ಆ ಕಾಲದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಅದರಿಂದ ದೊಡ್ಡ ಬಲ ಬಂತು.
ಖಂಡಿತವಾಗಿಯೂ. ಅವರ ಕನ್ನಡದ ಮೇಲಿನ ನಿಷ್ಠೆ ಅದು.
ಈ ಎಲ್ಲದಕ್ಕೂ ಅವರಿಗೆ ಸಿಕ್ಕ ಗೌರವಗಳು, ಅಬ್ಬಾ, ಪದ್ಮಭೂಷಣ, ದಾದಾಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಕರ್ನಾಟಕ ರತ್ನ, ನಾಡೋಜ, ಒಂದಾ ಎರಡಾ?
ನಿಜ.
1983ರಲ್ಲಿ ಪದ್ಮಭೂಷಣ, ಆಮೇಲೆ 1995ರಲ್ಲಿ ಭಾರತೀಯ ಚಿತ್ರರಂಗದ ಅತ್ಯುನ್ನತ ಗೌರವ ಫಾಲ್ಕೆ ಪ್ರಶಸ್ತಿ.
ಆದ್ರೆ ಈ ಎಲ್ಲಾ ಪ್ರಶಸ್ತಿಗಳಿಗಿಂತ ದೊಡ್ಡದು ಅಂದ್ರೆ ಕನ್ನಡಿಗರು ಪ್ರೀತಿಯಿಂದ ಕರೆಯೋ ಅಣ್ಣಾವ್ರು ಅನ್ನೋ ಹೆಸರು.
ಹೌದು, ಅಣ್ಣಾವರು. ಆ ಪದದಲ್ಲಿ ಒಂದು ವಿಶೇಷವಾದ ಶಕ್ತಿ ಇದೆ.
ಅದು ಬರೀ ನಟನೆಯಿಂದ ಬಂದಿದ್ದಲ್ಲ, ಅವರ ಶಿಸ್ತು, ವಿನಯ, ಯಾವುದೇ ವಿವಾದಗಳಿಲ್ಲದ ಜೀವನ ಅದರಿಂದ ಬಂದಿದ್ದು.
ಆ ಅಣ್ಣಾವರು ಅನ್ನೋ ಭಾವನೆ ಅದು ಎಷ್ಟು ಗಟ್ಟಿಯಾಗಿತ್ತು ಅಂದ್ರೆ 2000ನೇ ಇಸ್ವಿಯಲ್ಲಿ ವೀರಪ್ಪನ ಅಪಹರಣ ಮಾಡಿದಾಗ ಇಡೀ ರಾಜ್ಯವೇ ತಲ್ಲಣಿಸಿ ಹೋಗಿತ್ತು.
ಹೌದು, ಅದು ಮರೆಯಲಾಗದ ಘಟನೆ. 108 ದಿನಗಳು ಎಲ್ಲರೂ ಎಷ್ಟು ಆತಂಕದಲ್ಲಿದ್ರು. ಅವರು ವಾಪಸ್ ಬಂದಾಗ ಜನರು ನಿಟ್ಟುಸಿರು ಬಿಟ್ರು. ಅವರ ಮೇಲೆ ಜನರಿಗಿದ್ದ ಪ್ರೀತಿ, ಅಭಿಮಾನ ಎಷ್ಟಿದೆ ಅಂತ ಗೊತ್ತಾಗಿದ್ದು.
ಆ ಸಂದರ್ಭದಲ್ಲೂ ಅವರ ಸ್ಥೈರ್ಯ ಅದು ಕೂಡ ಮುಖ್ಯವಾಗುತ್ತೆ. ಏಪ್ರಿಲ್ 12, 2006ರಂದು ಅವರು ನಮ್ಮನ್ನ ಅಗಲಿದರು. ಆದರೆ ಅವರ ನೆನಪು, ಅವರ ಪ್ರಭಾವ ಇವತ್ತಿಗೂ ಇದೆ.
ಖಂಡಿತವಾಗಿಯೂ. ಅವರ ಸಿನಿಮಾಗಳು, ಹಾಡುಗಳು, ಆಮೇಲೆ ಅವರ ಮಕ್ಕಳಾದ ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಮತ್ತೆ ದಿವಂಗತ ಪುನೀತ್ ರಾಜ್ಕುಮಾರ್ ಇವರೆಲ್ಲ ಆ ಪರಂಪರೆಯನ್ನ ಮುಂದುವರಿಸ್ಕೊಂಡು ಹೋಗ್ತಿದ್ದಾರೆ.
ಹೌದು, ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿರೋ ಆ ಸ್ಮಾರಕ ಅದು ಬರೀ ಒಂದು ಕಟ್ಟಡ ಅಲ್ಲ, ಅದೊಂದು ಸಾಂಸ್ಕೃತಿಕ ದ್ಯೋತಕ.
ನಟ ಸಾರ್ವಭೌಮ, ಬಂಗಾರದ ಮನುಷ್ಯ, ವಿಶ್ವಮಾನವ, ಈ ಬಿರುದುಗಳೆಲ್ಲ ಅವರ ವ್ಯಕ್ತಿತ್ವಕ್ಕೆ ಹಿಡಿದ ಕನ್ನಡಿಯಲ್ವಾ?
ಖಂಡಿತ. ಅವರು ನಟನೆ ಅನ್ನೋ ಗಡಿ ದಾಟಿ ಒಂದು ನಾಡಿನ, ನಮ್ಮ ಕರ್ನಾಟಕದ ಹೆಗ್ಗುರುತಾಗಿ ಬೆಳೆದರು.
ಒಟ್ನಲ್ಲಿ ಹೇಳೋದಾದ್ರೆ ಡಾಕ್ಟರ್ ರಾಜ್‌ಕುಮಾರ್ ಅವರು ಕೇವಲ ಒಬ್ಬ ನಟರಾಗಿರ್ಲಿಲ್ಲ. ಗಾಯಕ, ಕನ್ನಡದ ಧ್ವನಿ, ಶಿಸ್ತಿನ ವ್ಯಕ್ತಿ, ಹೀಗೆ ಹಲವು ಮುಖಗಳನ್ನ ಹೊಂದಿದ್ರು.
ಹೌದು, ಅವರ ಯಶಸ್ಸು ಬರೀ ಅವರ ಕಲಾ ಪ್ರತಿಭೆಯಿಂದ ಬಂದಿದ್ದಲ್ಲ. ಅವರ ಜೀವನ ಮೌಲ್ಯಗಳು, ಕನ್ನಡದ ಮೇಲಿನ ಪ್ರೀತಿ, ಜನರ ಜೊತೆಗಿನ ಆ ಸರಳತೆ, ಇದೆಲ್ಲ ಸೇರಿ ಅವರನ್ನು ಅಷ್ಟು ಎತ್ತರಕ್ಕೆ ಕೊಂಡೊಯ್ತು.
ಇಲ್ಲಿ ಒಂದು ಪ್ರಶ್ನೆ ಹಾಗೆ ಉಳಿಯುತ್ತೆ ನೋಡಿ. ಒಬ್ಬ ವ್ಯಕ್ತಿ ತನ್ನ ವೃತ್ತಿಯಲ್ಲಿ ಎಷ್ಟೇ ಯಶಸ್ಸು ಕಂಡ್ರೂ ತನ್ನ ನಡತೆ, ತನ್ನ ಮೌಲ್ಯಗಳಿಂದ ಹೇಗೆ ಒಂದು ನಾಡಿನ ಸಂಕೇತವಾಗಿ ದಶಕಗಳ ಕಾಲ ಜನರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿಯೋಕ್ ಸಾಧ್ಯವಾಗತ್ತೆ?
ಹೌದು, ಇದು ನಿಜಕ್ಕೂ ನಾವೆಲ್ಲರೂ ಯೋಚಿಸಬೇಕಾದ ವಿಷಯ.
ಈ ಬಗ್ಗೆ ಯೋಚಿಸ್ತಾ ಇವತ್ತಿನ ಈ ಚರ್ಚೆಯನ್ನು ಮುಗಿಸೋಣ.